ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಾ?
ಎಲ್ರಿಗೂ ನಮಸ್ಕಾರ.
ಸೊ ಇವತ್ತು ಲೈಕ್ ಆಲ್ಮೋಸ್ಟ್ ಬೆಳಗ್ಗೆ ಎಷ್ಟಾಗಿತ್ತು? 10 o'clock ಆತಲ್ಲ ಟೈಮ್.
ಹಾಂ,
ಹಾಂ, ಸೊ ಇವತ್ತು ಸ್ಯಾಟರ್ಡೇ. ಆಮೇಲೆ ಇವತ್ತೇನು ಪ್ಲ್ಯಾನ್ಸ್ ಮಾಡ್ಕೊಂಡಿದ್ದೀವಿ ಅಂತ ಗೊತ್ತಿಲ್ಲ. ಏನು ಮಾಡಿದ್ದೀವಿ ವಿಕ್ಕು ಇವತ್ತು ಪ್ಲ್ಯಾನ್ಸ್?
ಇವತ್ತು ವೆದರ್ ಚೆನ್ನಾಗಿದೆ, ತುಂಬ ಲವ್ಲಿ ವೆದರ್ ಇವತ್ತು.
ಹ್ಞೂ
ನಡಿ ಸಿಟಿ ಸೆಂಟ್ರಿಗೆ ಹೋಗಿ ಒಂದೊಳ್ಳೆ ಕಾಫಿ ತಗೊಂಡು ಸುತ್ತಾಡ್ಕೊಂಡು ಹೇಗಿದೆ ನಮ್ಮ ಸಿಟಿ ಸೆಂಟ್ರು ಆಮೇಲೆ ಎಲ್ಲರಿಗೂ ತೋರಿಸ್ಕೊಂಡು ನಾವು ಒಂಚೂರು ಎಂಜಾಯ್ ಮಾಡ್ಕೊಂಡು ಬರೋಣ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
Let's go.
Okay, let's go. Bye. Vikku, PR4 bus ಬಂತು, ಬಾ ಬೇಗ. ಓಡ್ತಾನ ಹಂಗ ಬಸ್ಸಿಗೆ.
ಇದು ನಮ್ಮದು Cambridge train station. So ಇಲ್ಲೆಲ್ಲ ಬಸ್ಸಸ್ಸು ಇಲ್ಲೇ ನಿಂತ್ಕೊಂತಾವೆ ನಿಮ್ಗೆ ಟುವರ್ಡ್ಸ್ ಸಿಟಿ ಸೆಂಟ್ರಿಗೆ ಹೋಗೋವು ಮತ್ತು ಟುವರ್ಡ್ಸ್ ಸಿಟಿ. ಸೊ ನಾವು ಯಾವ ಬಸ್ ಬೇಕಂದ್ರೂ ಇಲ್ಲಿಂದನೇ ತೊಗೋಬೋದು. ಆಮೇಲೆ ನೀವು ನೋಡ್ತಿರ್ಬೋದು ಎಷ್ಟು ಸೊಫಿಸ್ಟಿಕೇಟೆಡ್, ಎಷ್ಟು ಚಂದ ಐತಿ ನಮ್ಮ ಟ್ರೈನ್ ಸ್ಟೇಷನ್ ಇಲ್ಲಿ <laughs> ನೋಡ್ಬೇಕು ನೀವು. ಆಮೇಲೆ ಇಲ್ಲಿ is a nice place to hang around ಇಲ್ಲಿ.
ವಿಕ್ಕು, ಏನ್ ಮಾಡತ್ತಾರ ಈ ಚರ್ಚ್ಗೆ?
ಅದು ರೆಸ್ಟೋರೇಷನ್ ವರ್ಕ್ ನಡ್ದೈತಿ. ಏನಾದರೂ ಅಲ್ಲಿ ಕ್ಲಾಕು ಅಥವಾ ವಾಲ್ ಏನಾದರೂ ಇಶ್ಯೂಸ್ ಇದ್ದರೆ ಎಷ್ಟು ನೀಟಾಗಿ ಅದನ್ನು ಹಾಕ್ಕೊಂಡು
ಹ್ಮ್ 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 ಹೌದನಾ?
ಫುಲ್ ರೆಸ್ಟೋರ್ ಮಾಡ್ತಾರೆ.
ಹ್ಮ್ hmm
It will take time, but ಚಂದಾಗಿ ಮಾಡ್ತಾರೆ.
ಹ್ಮ್ ಎಷ್ಟು ಇದು ಆಗ್ಬಿಟ್ಟೈತ್ ನೋಡು ವಿಕ್ಕು, ಕಲರ್ ಅದು ಬೇರೆ ಇದು ಬೇರೆ ಆಗ್ಬಿಟ್ಟೈತಿ.
ಅದೇ ಖುಷಿ. ಪೊಲ್ಯೂಷನ್ಗೆ.
ಸ್ವಲ್ಪ ಬ್ಯಾಂಕಿಂದ ಕೆಲ್ಸ ಇತ್ತು.
ಸೊ ಫೇಮಸ್ ಐಸ್ ಕ್ರೀಮ್ Cambridge ನಾಗ ಸಿಗೋಂಥದ್ದು ಜಾಕ್ ಜೆಲಾಟೋ. ಸೊ ನೀವು ಇಲ್ಲಿ ಬಂದಾಗ ಅದನ್ನು ಟ್ರೈ ಮಾಡಲೇಬೇಕು. ಆಮೇಲೆ this is one of the famous attractions here, Corpus Clock ಅಂತ. It's very beautiful to see.
So next stop Cambridge city ಸೆಂಟರ್ನಾಗಿರೋದು flea market ಬಂದಿದ್ವಿ. ಸೊ ಇಲ್ಲೆಲ್ಲ ಟೈಪ್ಸ್ ಆಫ್ ಫುಡ್ ಸ್ಟಾಲ್ಸ್ ಇರ್ತಾವು, like different countries street food available ಇರುತ್ತೆ. ಆಮೇಲೆ ಫ್ರೂಟ್ಸ್ ಇರ್ತಾವು, fresh fruits, fresh vegetables, as well as ಆಮೇಲೆ ಚೀಸ್ ಇಟ್ಟಿರ್ತಾರೆ, different types of cheese. So I mean ಎಲ್ಲ ಎಕ್ಸ್ಪ್ಲೋರ್ ಮಾಡೋಂಥದ್ದು ಪ್ಲೇಸಸ್ ಇಲ್ಲಿ ಈ ಎಂಟೈರ್ ಫ್ಲೀ ಮಾರ್ಕೆಟ್ನಾಗ ಇರ್ತಾವೆ. ಆಮೇಲೆ ನಿಮಗೆ ಆಕ್ಸೆಸರೀಸ್, ಕ್ಲೋದಿಂಗು, ಸೊ ಒಂಥರ ಸ್ಟ್ರೀಟ್ ಏನು ನೀವು ಎಕ್ಸ್ಪ್ಲೋರ್ ಮಾಡ್ಬೋದು, ಆ ಥರ ಒಂದು ನೈಸ್ ಮಾರ್ಕೆಟ್ ಇಲ್ಲೆಲ್ಲ ಸಿಗೋವಂಥವು ಇಲ್ಲಿ. We can have a look around.
Cycle repair shop. <laughs>
26 pounds.
ಹೌದನಾ?
ಚೆನ್ನಾಗಿದೆ.
ಕಾಫಿ ತಗೊಳ್ಳೋಣ ವಿಕ್ಕು ಈಗ?
ಹಾಂ, ಬಾಮ್ಮ, ಕಾಫಿ ತಗೊಳ್ಳೋಣ ಬಾ.
ಹಾಂ, ಕೊಸ್ತ ಕಾಫಿ. ಏ ಇದು ನಮ್ಗೆ ಹೆಂಗೆ ಸ್ಟಾರ್ ಬಕ್ಸ್, ಕೆಫೆ ಕಾಫಿ ಡೇ, ಹಂಗೆ ಇದು ಒಂದು ಕೋಸ್ತಾ ಕಾಫಿ ಅಂತ ಬ್ರ್ಯಾಂಡ್. ಇದು ಬಿಟ್ಟರೆ ಇನ್ನೊಂದು ಕೆಫೆ ನೀರು ಒಂದೂ ಐತಿ. So
What do you want to have? Hot chocolate, chai latte,
anything, ನಿಂಗೆ ಯಾವುದು ಬೇಕು? ನೀ ಕೆಪಚಿನೋ ತೊಗೊಂತೀಯಾ, ಕೆಫೆ ಲಾಟೆ?
cafe latte.
ಈ ಥರ ಆನ್ the way ಯಾರಾದರೂ ಬ್ರೇಕ್ಫಾಸ್ಟ್ ಮಾಡಿಲ್ಲ ಅಂದ್ರೆ ಫಸ್ಟ್ಗೆ ಪಿಕಪ್ ಮಾಡ್ಬೋದು. ಆಮೇಲೆ ಅವ್ರದ್ದು ಆಕ್ಸೆಸರೀಸ್ ಇಲ್ಲಿ ಇದಾವೆ, if you want take something. ಹೆಂಗೈತ್ ಬೇಕು? ಚಲೋ ಐತೆ. ಕಿಡ್ಸ್ ತಮ್ಮ ಇದು.
Kid section ನೋಡೋಣ.
ಬಾ, ಇಲ್ಲೇ ಹೊಳ್ಳ ನನ್ನ. It's all kids.
So ವಿಕ್ಗೊಂದು ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ನೋಡೋಣ ಬರ್ರಿ ಅವ್ನು ಏನು ತಗೋತಾನಂತ.
ಆಪ್ಸ್ ನೋಡೋಣ.
<laughs> ಚಂದ ಐತಿ. ಅಲ್ಲ, ಆ ಕಡೆ ಹೋಗೋಣ ಬಾ.
ಹ್ಞೂ.
ಅಲ್ಲಿ ಜೀನ್ಸ್ ಇದಾವ ನೋಡು, ಅಲ್ಲಿ ಸ್ಟ್ರೇಟ್ ಫಿಟ್.
ಜೀನ್ಸ್ ಅಲ್ಲ, ನಂಗೆ ಸ್ಲಿಮ್ ಫಿಟ್ ಬೇಕು.
ಹಾ, ಹೋಗ್ತೀಯಾ?
ಬಾ.
ಹೋಗ್ತೀಯಾ?
ನೀ ಮಾಡ್ಬೇಡ.
ಮತ್ತೆ
ಬಾ ಬಾ.
ಮತ್ತೆ ಬಾ ಬಾ ನಂಗೆ ಬಾ.
Armani.
ಹ್ಞೂ.
ಆಯ್ತಾ ವಾಕಿಂಗ್?
ಆಯ್ತಪ್ಪ, ಆಯ್ತು.
ಸೊ ಇವತ್ತು ಪಫ್ ಪೇಸ್ಟ್ರಿ ತಂದಿದ್ವಿ ಟೆಸ್ಕೋದಿಂದ. ಸೊ ಅದಕ್ಕೆ ಒಂದು ಸೆಟ್ ಆಫ್ ವೆಜ್ ಪಫ್ಸ್ ಮಾಡ್ಕೊಂಡಿವಿ ಈಗ. ಸೊ ಇದು ಒಂಥರ ಹೊಸ ಥರ ಟ್ರೈ ಮಾಡ್ತಾ ಇದ್ವಿ. ಪಫ್ ಪೇಸ್ಟ್ರಿನಾಗ ಸ್ಟ್ರಾಬೆರಿ ಜಾಮ್ ಹಾಕಿ ಅದನ್ನು ಈ ಥರ ಹಿಂಗೆ ಸ್ಪ್ರೆಡ್ ಮಾಡಿಕೊಂಡು, ಸೊ ಒಂದು ಮೂರೀಗ ರೋಲ್ಸ್ ಮಾಡಿಟ್ಟೇನೆ. ಸೊ ಅಂದ್ರದ್ರಾಗ ಈಗ ಇನ್ನೊಂದು ಸ್ಲೈಸ್ನಾಗ ಈ ಥರ ಜಾಮ್ ಹಾಕಿಬಿಟ್ಟು ಜಸ್ಟ್ ಎಲ್ಲ ಕಡೆ ಹಿಂಗೆ ಸ್ಪ್ರೆಡ್ ಮಾಡಿಕೊಂಡು ಇದನ್ನು ಆಮೇಲೆ ರೋಲ್ ಮಾಡಬೇಕು. ಇದು ಸ್ಟ್ರಾಬೆರಿ ಜಾಮ್ ನಾನು ಯೂಸ್ ಮಾಡ್ತಾ ಇರೋದು ಇದರಲ್ಲಿ. ಸೊ ನಾವು ಯಾವ ಜಾಮಾರು ತೊಗೋಬೋದು, like mango jam, strawberry jam, ಮತ್ತು ಯಾವ ಜಾಮ್ ತೊಗೋಬೋದು?
Blueberry.
Blueberry jam.
Any jam.
Any jams. So ಹಿಂಗೆ ವೆರೈಟೀಸ್ನಾಗ ಮಾಡಿಕೊಂಡು
ಅವ್ರಿಗೆ ಇಷ್ಟ ಆಗಿರೋ ಜಾಮ್.
ಜಾಮ್ಸ್ ತೊಗೋಬೋದು. ನಾವು ಇದು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. Let see ಹೆಂಗೆ ಬರುತ್ತಂತ. ಸೊ ಇದನ್ನು ಹಿಂಗೆ ನಿಧಾನ ಹಿಂಗೆ ಇದನ್ನು ರೋಲ್ ಮಾಡ್ಕೋಬೇಕು. ಸೊ ಹಿಂಗೆ ರೋಲ್ ಮಾಡ್ಕೊಂಡ್ವಿ. ರೋಲ್ ಮಾಡಿಕೊಂಡು ಹಿಂಗೆ ಇದನ್ನು ಅಂಟಿಸ್ಬಿಡ್ಬೇಕು. ಸೊ ಇದು ರೆಡಿ ಆಗಲೇ ಇರೋದು. ಸೊ ಇದು ಬಂದ್ಬಿಟ್ಟು ನಾವು ಟೆಸ್ಕೋದಾಗಿಂದ ತಂದಿದ್ದು ರೆಡಿ ಕೋಲ್ಡ್ ಪಫ್ ಪೇಸ್ಟ್ರಿ ಅಂತ. ಸೊ ನಿಮ್ಗೆ ಡೈರೆಕ್ಟ್ ಇದು ಒಂದು ಶೀಟ್ ತಂದ್ರೆ ಆಲ್ಮೋಸ್ಟ್ ಒಂದು 12 ಪಫ್ಸ್ ಆಗ್ತಾವೆ. ಸೊ ಇದು ಆ್ಯಸ್ it is ಎಲ್ಲ ರೆಡಿ ಇರೋದ್ರಿಂದ ಇದು ಡೋ. ಸುಮ್ಮನೆ ನಾವು ಅದನ್ನು ಶೀಟ್ನ ಎಕ್ಸ್ಪ್ಯಾಂಡ್ ಮಾಡಿ ನಾವು ಅದನ್ನು ಮಧ್ಯದಲ್ಲಿ ಫಿಲ್ಲಿಂಗ್, ಈಗ ನಾ ಆಗಲೇ ವೆಜ್ ಪಫ್ ಪೇಸ್ಟ್ರಿ ಇಟ್ಕೊಂಡೇನಿ. ಸೊ ಅದನ್ನು ತೋರಿಸ್ತೀನಿ ಹೆಂಗೆ ಬಂದಾವ ಅಂತ. ನಿಮ್ಗೆ ಹೆಂಗೆ ಬೇಕ್ರಿನಾಗ ಸಿಗ್ತಾವ ಪಫ್ಸ್ ಹಂಗೆ ಬರ್ತಾವಲ್ಲ ವಿಕ್ಕು?
ಹಾ, ಅವ್ರಿಗೆ ಬೇಕಾಗಿರೋ ಸ್ಟಫಿಂಗ್ಸ್ ಎಲ್ಲ
ಮಾಡ್ಕೋಬೋದು. ಹಾಂ, ಸೊ ನಾವು ಒಂದ್ಸತಿ ಫ್ರೂಟ್ಸ್ ಹಾಕಿ ಟ್ರೈ ಮಾಡಬೇಕು ಅಂದ್ಕೊಂಡಿವಿ, ಸ್ಟ್ರಾಬೆರೀಸು, ಬ್ಲೂಬೆರೀಸ್ ಎಲ್ಲ. ಸೊ ಅದನ್ನು ಟ್ರೈ ಮಾಡೋಣ. ಈಗ ಇದನ್ನು ಇಷ್ಟು ರೆಡಿ ಮಾಡಿಟ್ಕೊಂಡಿವಿ. ಇದನ್ನು ಒಂದು 180 ಡಿಗ್ರೀಸ್ನಾಗ ಇಟ್ಕೊಂಡು 10 ಮಿನಿಟ್ಸ್ ಟೈಮ್ ಸೆಟ್ ಮಾಡಿ ಇಡ್ಬೇಕು ಏರ್ ಫ್ರೈಯರ್ನಾಗ. ಸೊ ಅದು ಹೆಂಗಾಗೈತೆ ಅಂತ ತೋರಿಸ್ತೀನಿ ನಿಮ್ಗೆ. ಸೊ ಈಗಿದ ಏರ್ ಫ್ರೈಯರಲ್ಲಿ ಆಗೈತಿ. ಸೊ ಇದನ್ನು ಆಫ್ ಮಾಡಿ ನೋಡೋಣ ಹೆಂಗೆ ಬಂದವು. <laughs> ಅಮೇಝಿಂಗ್ ಪಫ್ಸ್. ಯೇ. ಸೊ ಇವಾಗ ಜಾಮ್ ಹಾಕಿರೋದನ್ನು ಹಿಂಗೆ ರೋಲ್ಸ್ ಮಾಡಿ ಏರ್ ಫ್ರೈಯರ್ನಾಗ ಇಟ್ಕೊಳತ್ತೀವಿ. ಸೊ ಆ ಪಫ್ಸ್ ಆಗಿದ್ದು ಅಲ್ಲಿದಾವ.
So jam rolls ready. So ನೋಡೋಣ ಹೆಂಗಾಗಿದಾವ ಅಂತ. ಹಿಂಗಾಗಿದಾವ, ಮಸ್ತ್ ಬಂದಾವ. ಸೊ ಈಗ ಟ್ರೈ ಮಾಡಬೇಕು. ಒಂದು ಸ್ವಲ್ಪ ಹೊತ್ತು ಅದನ್ನು ಅದರೊಳಗೆ ಬಿಟ್ಟು ಟ್ರೈ ಮಾಡ್ತೀವಿ. ಸೊ ಇವತ್ತು Sunday as it is. So ರಾತ್ರಿ ಡಿನ್ನರ್ ಜಾಸ್ತಿ ಹೆವಿ ಮಾಡೋದು ಬೇಡ ಅಂತ ಪಫ್ಸು, ಎರಡು ಬಾಯ್ಲ್ಡ್ ಎಗ್ಸ್, ಪ್ಲಸ್ ಇಲ್ಲಿ ಶಾಂಗಿ ಇದ್ಯಪ್ಪಮ್ ಅಂತ ಬರ್ತೈತೆ ಫ್ರೋಝನ್. ಸೊ ಅದನ್ನು ಶಾಂಗಿ ಸ್ವಲ್ಪ ಬಿಸಿ ಮಾಡಿಕೊಂಡು ಅದ್ರ ಮೇಲೆ ಗಸಗಸಿ ಪಾಯಸ ಮಾಡಿದ್ದೆ. ಸೊ ಅದು ಗಸಗಸಿ ಪಾಯಸ ಲೈಕ್ ವೆರಿ ಈಸಿ, ಬಟ್ ಭಾಳ ಮಸ್ತಾಗಿತ್ತದು. ಸೊ ನನಗಂತೂ ಬಾಯಾಗ ನೀರು ಬರತ್ತಾವ. So I'm just waiting to have that. So ಅದು ಹೆಂಗಾಗೈತಿ, ನಿಮ್ಗೆ ಏನಾರು ಅದು ರೆಸಿಪಿ ಬೇಕು, ಗಸಗಸಿ ಪಾಯಸ ಹೆಂಗೆ ಮಾಡೋದು, easy quick 5 minutes recipe ಅದು. ಸೊ ಮಾಡೋದು ಬೇಕಂದ್ರೆ ತಿಳಿಸ್ರಿ, ನಾನು ಹೇಳ್ತೀನಿ ಹೆಂಗೆ ಮಾಡೋದಂತ. ಸೊ ಇದನ್ನು ಬಿಸಿ ಬಿಸಿ ತಿಂತೀವಿ ಈಗ. ತಿಂದುಬಿಟ್ಟು ಮತ್ತೆ ನಾ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. See all, bye.